ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಫುಲ್ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನಿಮಗೆ ತೋರಿಸ್ತೀನಿ, ಯಾರು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಈ ಕಡೆ ಸಾಹಿತ್ಯ ಬಂದ್ಬಿಟ್ಟು ಕರ್ಣನ ಹತ್ರ ನಿಜವಾಗ್ಲೂ ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರು ಕೂಡ ಕರ್ಣ ನಂಬ್ತಾನೆ ಇರಲ್ಲ. ಏನು ನನ್ನ ಕನಸಲ್ಲಿ ಬಂದೆ ಮತ್ತೆ ನೀವು ಕಾಡ್ತಾ ಇದ್ದೀರಾ, ಪ್ಲೀಸ್ ನನ್ನಿಂದ ದೂರ ಹೋಗಿಬಿಡಿ ನೀವು ಅಂತ ಹೇಳ್ತಾ ಇರ್ತಾನೆ. ಅದು ಫುಲ್ಲು ಡ್ರಿಂಕ್ಸ್ ಮಾಡಿರೋದು ಕನಸಲ್ಲೇ ಬಂದಿದ್ದಾಳೆ ಅಂದ್ಕೊಂಡಿರ್ತಾನೆ ಕರ್ಣ. ಆದರೆ ಸಾಹಿತ್ಯ ನಿಜವಾಗ್ಲೂ ಬಂದು ನಿಮ್ಮನ್ನೇ ಇಷ್ಟಪಡ್ತಾ ಇದ್ದೀನಿ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇದ್ರು ಅವ್ನು ಕೇಳ್ತಾನೆ ಇರಲ್ಲ. ತುಂಬ ಡ್ರಿಂಕ್ಸ್ ಮಾಡಿಬಿಟ್ಟು ತಳಗಡೆನೇ ಬೀಳ್ತಾ ಇರ್ತಾನಲ್ಲ, ಅದಕ್ಕಾಗಿ ಸಾಹಿತ್ಯ ಕೈ ಹಿಡಿದು ಮತ್ತು ಸೋಫಾ ಮೇಲೆಲ್ಲ ಕೂಡಿಸಿರ್ತಾಳೆ. ಹಾಗೆ ಕೂಡಿಸ್ಬಿಟ್ಟು ಕರ್ಣ ನಿಜವಾಗ್ಲೂ ನಾನು ನಿನ್ನ ಯಾವತ್ತೂ ಕೂಡ ಬಿಟ್ಟೋಗಲ್ಲ ಕರ್ಣ, ನಿನ್ನ ಜೊತೆಗೇ ಇರ್ತೀನಿ ಅಂತ ಸಾಹಿತ್ಯ ಕಾಲಿಗೆ ಬಿದ್ದು ಹೇಳ್ತಾ ಇರ್ತಾಳೆ. ಆದರೂ ಕೂಡ ಕರ್ಣನಿಗೆ ನೆನಪೇ ಇರಲ್ಲ. ಅದನ್ನ ಎಲ್ಲ ಪ್ಲೀಸ್ ಸಾಹಿತ್ಯ ನನ್ನನ್ನು ಬಿಟ್ಟು ಹೊರ್ಟೋಗ್ಬಿಡು, ನಿನ್ನ ನನ್ನ ಮನಸ್ಸಲ್ಲಿ ನಿನಗೆ ಯಾವತ್ತೂ ಕೂಡ ಜಾಗ ಇಲ್ಲ ಅಂತ, ನನಗೆ ಕ್ಷಮೆನೇ ಇಲ್ಲ ಏನೋ ಕರ್ಣ ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಸಾಹಿತ್ಯ, ನೀನು ಯಾವತ್ತೂ ಕೂಡ ನಾನು ಕ್ಷಮಿಸಲ್ಲ ಅಂತೇಳ್ಬಿಟ್ಟು ಕರ್ಣ ಹೇಳ್ತಾ ಇರ್ತಾನೆ. ಅದನ್ನ ಕೇಳ್ಬಿಟ್ಟು ಸಾಹಿತ್ಯನಿಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ, ಜೋರಾಗಿ ಅಳೋಕೆ ಶುರು ಮಾಡಿಬಿಡ್ತಾಳೆ. ಅಷ್ಟೊತ್ತಿಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಕಡೆ ಅರುಂಧತಿ ಬರ್ತಾಳೆ. ಬಂದು ದೇವ್ರ ಹತ್ರ ಸಾಹಿತ್ಯನಿಗೆಲ್ಲ ಸತ್ಯ ಗೊತ್ತಾಗಿದೆ, ಕರ್ಣ ಸಾಹಿತ್ಯ ಇಬ್ಬರು ಒಂದು ಮಾಡಪ್ಪ ದೇವರೇ ಅಂತ ಹೇಳ್ಬಿಟ್ಟು ಈ ರಾಧಾ ಮೇಡಮ್ ಅವರು ಅವನು ಬೇಡ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಅರುಂಧತಿ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಏನು ನಿಂದು ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು ಅಂತೇಳ್ಬಿಟ್ಟು ನಿನ್ನ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅಂದ್ಕೊಂಡಿದ್ಯಾ, ಏನು ಎಲ್ಲ ಸಾಹಿತ್ಯ ಎಲ್ಲಿಗೆ ಎಲ್ಲ ಗೊತ್ತಾಗ್ಬಿಡ್ತು, ಇಬ್ಬರು ಒಂದಾಗ್ತಾರೆ ಅಂದ್ಕೊಂಡಿದ್ಯಾ, ಸಾಧ್ಯನೇ ಇಲ್ಲ, ಒಂದಾಗಕ್ಕೆ ನಾನು ಬಿಟ್ಟರೆ ಅಲ್ವಾ, ನಾ ಯಾವ ಕಾರಣಕ್ಕೆ ಈ ಥರ ಮಾಡ್ತಾಯಿದ್ದೀನಿ ಅಂತ ನಿನಗೆ ಗೊತ್ತಿರಬೇಕು ಅಂದ್ಕೊಂಡಿದ್ದೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ನೀ ಏನೇ ಮಾಡಿದ್ರು ಅವರಿಬ್ಬರು ಒಂದಾಗಿ ಆಗ್ತಾರೆ, ಅವ್ರ ಮೈಯಲ್ಲಿ ಹರಿತಾ ಇರೋದು ನನ್ನ ರಕ್ತನೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅನುರಾಧ ಮೇಡಮ್ ಹೇಳ್ತಾ ಇರ್ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಭರತ್ ಬರ್ತಾನೆ ಗೆಸ್ಟ್ ಹೌಸ್ಗೆ ಬಂದ್ಬಿಟ್ಟು ಇಲ್ಲಿ ಅಣ್ಣ ಬಂದಿದ್ರಾ ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ಹೌದು ಅಣ್ಣ ಬಂದಿದ್ದು, ತುಂಬ ಡ್ರಿಂಕ್ಸ್ ಮಾಡಿ ಮಲಗಿದ್ದಾರೆ ಇಲ್ಲಿ ಅಂತ. ಹಾಗಾದರೆ ಅದಕ್ಕೇನು ಬಂದಿರಬೇಕಲ್ಲ, ಹೌದು ಇಲ್ಲೇ ಬಂದಿದ್ದಾರೆ ಅಂತ ಹೇಳ್ತಾರೆ. ಅಣ್ಣ ನಿಜವಾಗ್ಲೂ ಅದಕ್ಕೆ ಬಂದಿದ್ರು ಅಂತ ಹೇಳ್ತಾ ಇರ್ತಾನೆ ಭರತ್. ಆದರೂ ಕೂಡ ಅವಾಗವಾಗ ನನ್ನ ಮನಸ್ಸಲ್ಲಿ ಬಂದು ಕಾಡ್ತಾ ಇರ್ತಾರೆ ಸಾಹಿತ್ಯರು, ಅಂದ್ಕೊಂಬಿಟ್ಟೆ ನಂದು ತಪ್ಪಾಯಿತು ಅಂಥೇಳಿ ಅಂದ್ಕೊಳ್ತಾ ಇರ್ತಾನೆ ಕರ್ಣ. ಕರ್ಣ ಅಂದಾಗ ಇಲ್ಲ ಅಣ್ಣ ನಿಜವಾಗ್ಲೂ ಅದಕ್ಕೆ ಬಂದಿದ್ದರು ಇಲ್ಲಿಗೆ, ಏನು ಇಲ್ಲಿಗೆ ಬಂದಿದ್ರ ನನಗೆ ಗೊತ್ತೇ ಆಗಿಲ್ಲ ಅಂತೇಳ್ಬಿಟ್ಟು ಕರ್ಣ ಹೇಳ್ತಾ ಇರ್ತಾನೆ. ನೋಡೋಣ ಫುಲ್ ವಿಡಿಯೋದಲ್ಲಿ ನಾಳಿನ ವಿಡಿಯೋ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. Thank you for.